ನಮಸ್ಕಾರ ಸ್ನೇಹಿತರೆ, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರಾಜ್ಯದಲ್ಲಿ ಮತ್ತೊಂದು ಮಹತ್ವದ ಯೋಜನೆಗೆ ಈಗ ಜೀವ ಬಂದಿದೆ. ದಶಕಗಳಿಂದ ಹಳ್ಳದಲ್ಲೇ ಮಲಗಿದ್ದ, ಹತ್ತು ಹಲವು ಪರ ವಿರೋಧಕ್ಕೆ ಕಾರಣವಾಗಿದ್ದ Hejjala Chamarajnagar ರೈಲು ಯೋಜನೆಗೆ ಕೇಂದ್ರ ಸರ್ಕಾರ ಮುಂದಾಗಿದ್ದು, ಸರ್ಕಾರದ ಮಟ್ಟದಲ್ಲಿ ಈಗ ಮಹತ್ವದ ಚರ್ಚೆಗಳಾಗ್ತಿವೆ. ರೈಲು ಮಾರ್ಗವನ್ನು ಹಾಕ್ತೀವಿ ಅಂತ ಕೇಂದ್ರ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಕುಮಾರಸ್ವಾಮಿ ಅವರಿಗೆ, ಕೇಂದ್ರ ಮಂತ್ರಿಯೂ ಆಗಿರೋ ಕುಮಾರಸ್ವಾಮಿ ಅವರಿಗೆ ಲೆಟರ್ ಬರೆದಿದ್ದಾರೆ. ಖುದ್ದು ಸೋಮಣ್ಣ ಅಂದ್ರೆ ರೈಲ್ವೆ ಖಾತೆ ರಾಜ್ಯ ಮಂತ್ರಿ ಅವರು ಕೂಡ ಈ ಬಗ್ಗೆ ಅಫಿಷಿಯಲ್ ಆಗಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಬಹು ನಿರೀಕ್ಷಿತ ಬಹು ಬೇಡಿಕೆಯ ಯೋಜನೆ ಮುಂದಿನ ಬಜೆಟ್ನಲ್ಲಿ, ಅಪ್ಕಮಿಂಗ್ ಬಜೆಟ್ನಲ್ಲಿ ಅನೌನ್ಸ್ ಆಗೋ ನಿರೀಕ್ಷೆ ಇದೆ. ಕೆಲಸ ಕೂಡ ಶುರುವಾಯಿತು ಅಂದ್ರೆ ಇದು ರಾಜ್ಯದ ಅತ್ಯಂತ ಇಂಪಾರ್ಟೆಂಟ್ ರೈಲ್ವೆ ಹಳಿ ಅಂತ ಕೂಡ ಕರೆಸ್ಕೊಳ್ಳುತ್ತೆ. ದೇಶದ ಸಂಪರ್ಕ ಕ್ಷೇತ್ರದಲ್ಲೂ ಕೂಡ ಪ್ರಮುಖ ಹೆಜ್ಜೆ ಅಂತ ಕರೆಸ್ಕೊಳ್ಳುತ್ತೆ. ಹಾಗಿದ್ರೆ ಬನ್ನಿ, ಏನಿದು Hejjala Chamarajnagar ರೈಲು ಯೋಜನೆ, ಇದಕ್ಕಿಷ್ಟೊಂದು ಮಹತ್ವ ಸಿಗ್ತಿರೋದು ಯಾಕೆ, ಈ ಯೋಜನೆಯಿಂದ ಆಗೋ ಲಾಭ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡ್ದೆ ನೋಡಿ. Hejjala to Chamarajnagar ರೈಲ್ವೆ ಮಾರ್ಗ ಹಾಕೋಕೆ ಹೊಸ ಪ್ರಯತ್ನ. ಸ್ನೇಹಿತರೆ, Chamarajnagar ಟು Hejjala, ಬಹುಶಃ ಈ ರಾಮನಗರ, Kanakapur, ಕೊಳ್ಳೆಗಾಲ, Chamarajnagar ಈ ಭಾಗದ ಜನರಿಗೆ ಈ ಯೋಜನೆಯ ಪದ ಕಿವಿಗೆ ಬಿದ್ದರೆ ಸಾಕು, ಕಿವಿ ಪಟ್ಕ ನಟಗಾಗತ್ತೆ. ಅಷ್ಟು ಬಹು ಬೇಡಿಕೆಯ ಪ್ಲಾನ್ ಇದು. ಬೆಂಗಳೂರಿನ Hejjala ದಿಂದ ಗಡಿ ಜಿಲ್ಲೆ Chamarajnagar ತನಕ ಸುಮಾರು ನೂರ ನಲವತ್ತು ಕಿಲೋಮೀಟರ್ ಉದ್ದ ರೈಲು ಹಳಿ ಹಾಕೋ ಯೋಜನೆ ಇದು. ಈಗ ನೀವು ಕೂಡ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. Hejjala ದಿಂದ ಕರೇನಹಳ್ಳಿ, ಹಾರೋಹಳ್ಳಿ, ತೋಪಗಾನಹಳ್ಳಿ, Kanakapur, ಬೊಮ್ಮನಹಳ್ಳಿ, ಸಾತನೂರು, ಹಲಗೂರು, ಹಲಸನಹಳ್ಳಿ, ಮಳವಳ್ಳಿ, ಸಿರಾಮಳ್ಳಿ, ಹೊಲೆಸೂರು, ಕೊಳ್ಳೆಗಾಲ, ಮಲ್ಲಿಗೆಹಳ್ಳಿ, ಯಳಂದೂರು, ಮಂಗಲ ಇದೆಲ್ಲವನ್ನ ದಾಟಿ Chamarajnagar ದಲ್ಲಿ ಇದು ಎಂಡ್ ಆಗುತ್ತೆ. ಹಾಗೆ ನೋಡಿದ್ರೆ ಇದು ಅರ್ಧ ಯೋಜನೆಯಷ್ಟೇ. ಇದರ ಪೂರ್ಣ ಯೋಜನೆ ಕೇಳಿದ್ರೆ ಇನ್ನೂ ಆಶ್ಚರ್ಯ ಪಡ್ತೀರಾ. ಯಾಕಂದ್ರೆ ಈ ಯೋಜನೆ ಕೇವಲ ರಾಜ್ಯಕ್ಕೆ ಅಂದ್ರೆ Chamarajnagar ಕ್ಕೆ ಮಾತ್ರ ನಿಲ್ತಿರ್ಲಿಲ್ಲ, ತಮಿಳುನಾಡಿನ ಮೆಟ್ಟುಂಪಾಳ್ಯ ತನಕ ಹೋಗ್ತಾ ಇತ್ತು. ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಯೋಜನೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ಲಾನ್ ಆಗಿತ್ತು. ಬ್ರಿಟಿಷರ ಕಾಲದಲ್ಲಿ ಮೆಟ್ಟುಪಾಳ್ಯದಿಂದ ಕಾಡನ್ನ ಸೀಳ್ಕೊಂಡು Chamarajnagar ಕ್ಕೆ ರೈಲು ಮಾರ್ಗ ಹಾಕಬೇಕು ಅಂತ ಇತ್ತು. ಆ ನಂತರ ಸ್ವಾತಂತ್ರ್ಯ ಬಂದ ಮೇಲೆ Chamarajnagar ದಿಂದ ಬೆಂಗಳೂರಿಗೆ ಹಾಕಿದ್ರೆ ಬೆಂಗಳೂರಿಂದ ಈ ಭಾಗಕ್ಕೆ ಒಳ್ಳೆ ಕನೆಕ್ಟಿವಿಟಿ ಸಿಗುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. ಆದರೆ ದೊಡ್ಡ ಮಟ್ಟದಲ್ಲಿ ಅರಣ್ಯವನ್ನು ದಾಟ್ಕೊಂಡು ಹೋಗಬೇಕಾಗಿರೋದ್ರಿಂದ ಇದನ್ನು ಕೈ ಬಿಡಲಾಗಿತ್ತು. ಆದರೆ ದೇವೇಗೌಡರು ಪ್ರಧಾನಿಯಾಗಿದ್ದ ಟೈಮ್ನಲ್ಲಿ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂತು. ಎಷ್ಟರ ಮಟ್ಟಿಗೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಬೆಂಗಳೂರು ಸತ್ಯಮಂಗಲ ರೈಲು ಮಾರ್ಗದ ಸರ್ವೆಗೆ ಮಂಜೂರಾತಿ ಸಿಕ್ಕಿ ಇದರ ಸರ್ವೆ ಕಾರ್ಯ ಕೂಡ ನಡೆಸಲಾಗಿತ್ತು.
ಆಗಲೇ ಇದಕ್ಕೆ ಸಾವಿರದ ನೂರು ಕೋಟಿ ರೂಪಾಯಿ ಆಗುತ್ತೆ ಅಂತ ಇತ್ತು. ಆದರೆ ತಮಿಳುನಾಡು ಸರ್ಕಾರ ಇದಕ್ಕೆ ಅಡ್ಡಿ ಮಾಡಿ ಸರ್ವೆಗೆ ಅವಕಾಶ ಕೊಡಲಿಲ್ಲ. ಹೀಗಾಗಿ ಯೋಜನೆ ಮತ್ತೆ ಹಳ್ಳಕ್ಕೆ ಬಿತ್ತು. ಅನಂತರ ಯು ಪಿ ಎ ಟೈಮ್ನಲ್ಲಿ ಎರಡು ಸಾವಿರದ ಆರರಲ್ಲಿ ಮತ್ತೊಮ್ಮೆ ಸರ್ವೆ ಆಯಿತು. ಆದರೆ ಸತ್ಯಮಂಗಲ Chamarajnagar ದ ನಡುವೆ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಇದೆ. ಸೊ ಈ ಮಾರ್ಗದಲ್ಲಿ ಟ್ರ್ಯಾಕ್ ಹಾಕಿದ್ರೆ ಕಾಡು ಪ್ರಾಣಿಗಳಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಚರ್ಚೆ ನಡೆದು ಆಗಲೂ ಕೂಡ ಅದನ್ನು ಬಿಟ್ಟು ಹಾಕಲಾಗಿತ್ತು. ಅದಾದ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತೆ ಮುನ್ನೆಲೆಗೆ ಬಂತು. ಕೆ ಎಚ್ ಮುನಿಯಪ್ಪ ರೈಲ್ವೆ ಖಾತೆ ರಾಜ್ಯ ಮಂತ್ರಿಯಾಗಿದ್ದಾಗ ಆಗಿನ ಸಂಸದ ಧ್ರುವನಾರಾಯಣ್ ಇದಕ್ಕೆ ಒತ್ತಡ ಹಾಕಿದ್ರಿಂದ ನಿರಂತರವಾಗಿ ಯೋಜನೆಗೆ ಮರುಜೀವ ಸಿಕ್ಕಿತ್ತು. ಯೋಜನೆಗೆ ಭೂಮಿ ಕೊಡೋದರ ಜೊತೆಗೆ ರಾಜ್ಯ ಸರ್ಕಾರ ಶೇಕಡ ಐವತ್ತರಷ್ಟು ದುಡ್ಡನ್ನು ಹಾಕುತ್ತೆ ಅಂತ ಕೂಡ ಅವತ್ತಿನ ಸಿಎಂ ಜಗದೀಶ್ ಶೆಟ್ಟರ್ ಕೂಡ ಕೇಂದ್ರಕ್ಕೆ ಪತ್ರವನ್ನು ಬರೆದಿದ್ರು. ಆದರೆ ಆಗಲೂ ಕೂಡ ಇದೆಲ್ಲ ಪೇಪರ್ನಲ್ಲೇ ಉಳಿದು ಕೊನೆಗೆ ಸತ್ಯಮಂಗಲ ಬೇಡ, Chamarajnagar ತನಕ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಬರಬೇಕಾಯಿತು. ಸೊ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಕೇಂದ್ರ ರೈಲ್ವೆ ಬಜೆಟ್ನಲ್ಲಿ ಇದೇ ಮಾರ್ಗ ಅಂದರೆ ಬೆಂಗಳೂರು, ಕೆಂಗೇರಿ, Kanakapur, ಮಳವಳ್ಳಿ, Chamarajnagar ರೈಲು ಮಾರ್ಗಕ್ಕೆ ಆಗಿನ ರೈಲ್ವೆ ಸಚಿವ ಪವನ್ ಕುಮಾರ್ ಬನ್ಸಲ್ ಅನೌನ್ಸ್ ಮಾಡಿದ್ರು. ಆದರೆ ಅದೇನೋ ಹಟ್ಟಿ ತುಂಬ ಹಸುಗಳಿವೆ, ಆದರೆ ಹಾಲು ಮಾತ್ರ ಸ್ವಲ್ಪನೇ ಬರುತ್ತೆ ಅನ್ನೋ ಹಾಗೆ ಯೋಜನೆ ಪೇಪರ್ನಲ್ಲೇ ನಿದ್ರೆ ಮಾಡ್ತಾ ಕೂರ್ತು. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಈ ಮಾರ್ಗ Hejjala Chamarajnagar ಕ್ಕೆ ಮಾತ್ರ ಸೀಮಿತ ಆಯಿತು. ಆ ಟೈಮ್ನಲ್ಲಿ ಸರ್ಕಾರ ಭೂ ಸ್ವಾಧೀನಕ್ಕೂ ಕೂಡ ಪ್ರಸ್ತಾವನೆ ಸಲ್ಲಿಸಿತ್ತು. ಆದರೆ ಈಗ ಮತ್ತೆ ಅದು ಮುನ್ನೆಲೆಗೆ ಬಂದಿದೆ. ಈ ಸಲ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರೇ ಕೇಂದ್ರ ಬಜೆಟ್ನಲ್ಲಿ ಸೇರಿಸ್ತೀವಿ ಅಂತ ಹೇಳಿರೋದು ಮತ್ತು ಮಂಡ್ಯ ಸಂಸದ ಸಚಿವ ಕುಮಾರಸ್ವಾಮಿಗೆ ಈ ಕುರಿತು ಪತ್ರವನ್ನ ಕೂಡ ಬರೆದಿರೋದು ಈ ಸಲ ಸೀರಿಯಸ್ ಆಗಿ ಕೆಲಸ ಶುರುವಾಗೋ ಲಕ್ಷಣ ಕಾಣಿಸ್ತಾ ಇದೆ. ಜೊತೆಗೆ ಈ ಭಾಗದಲ್ಲಿ ಒಂದಷ್ಟು ರಾಜಕೀಯ ಲೆಕ್ಕಾಚಾರ ಕೂಡ ಇರೋದ್ರಿಂದ ಕುಮಾರಸ್ವಾಮಿ ಈ ಭಾಗದಲ್ಲಿ ಮತ್ತೆ ತಮ್ಮ ಪ್ರಾಬಲ್ಯ ಅಥವಾ ಪ್ರಭಾವ ಬೆಳೆಸ್ಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ಇದೆ. Kanakapur, ಸಾತನೂರು ಭಾಗದಲ್ಲಿ ಬಹು ಬೇಡಿಕೆ ಯೋಜನೆಯನ್ನು ತರಬೇಕು, ಇದರಿಂದ ಪೊಲಿಟಿಕಲಿ ಕೂಡ ಕುಮಾರಸ್ವಾಮಿಗೆ ಮೈಲೇಜ್ ಸಿಗಬಹುದು ಅನ್ನೋ ವಿಶ್ಲೇಷಣೆ ಇದೆ. ಲಾಭ ಏನು? ಈಗ ಮೇನ್ ವಿಚಾರಕ್ಕೆ ಬರೋಣ. ಆಗಿಂದ ಲಾಭ ಲಾಭ ಅಂತ ಹೇಳ್ತಿದ್ದೀರಲ್ಲ, ಏನದು ಅಂತ ಕೇಳಿದ್ರೆ ನೀವೀಗ ಮ್ಯಾಪ್ ನೋಡಿ ಸ್ನೇಹಿತರೆ. ಬೆಂಗಳೂರಿಂದ ಮೈಸೂರಿಗೆ, ಮೈಸೂರಿಂದ Chamarajnagar ಕ್ಕೆ ಒಂದು ರೈಲು ಜಾಲ ಇದೆ. ಆದರೆ ಅದೇ ರೀತಿ ಈ ಕಡೆ ನೋಡಿದ್ರೆ Kanakapur, ಕೊಳ್ಳೆಗಾಲ, ಯಳಂದೂರಲ್ಲಿ ರಸ್ತೆ ಬಿಟ್ಟರೆ ಬೇರೆ ಕನೆಕ್ಟಿವಿಟಿ ಇಲ್ಲ. ಆದರೆ ಈ ಪ್ರದೇಶ ಎಕನಾಮಿಕಲಿ ತುಂಬ ಇಂಪಾರ್ಟೆಂಟ್ ಅಂತ ಕರೆಸ್ಕೊಳ್ಳುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಹಾರೋಹಳ್ಳಿ ಇರ್ಬೋದು, Kanakapur ಇರ್ಬೋದು, ಇದು ಭವಿಷ್ಯದಲ್ಲಿ ಬೆಂಗಳೂರಿನ ಉಪನಗರಗಳ ರೀತಿಯಲ್ಲಿ ಡೆವಲಪ್ ಆಗಬೇಕಾಗಿರೋ ಜಾಗಗಳು. ಈಗ ಆಲ್ರೆಡಿ ನೂರಾರು ಕೈಗಾರಿಕೆಗಳು ಅಲ್ಲಿ ಕೆಲಸ ಮಾಡ್ತಿವೆ. ಹೊಸ ಹೊಸ ಹೂಡಿಕೆಗಳು ಕೂಡ ಆ ಕಡೆ ಜಾಗಗಳನ್ನು ಹುಡುಕ್ತಾ ಇದ್ದಾರೆ. ಜೊತೆಗೆ ಕೊಳ್ಳೆಗಾಲ ಕೂಡ ಈ ಭಾಗದಲ್ಲಿ ಪ್ರಮುಖ ವಾಣಿಜ್ಯ ಕೇಂದ್ರ. ರೇಷ್ಮೆ ಸೇರಿ ಅನೇಕ ಉದ್ದಿಮೆಗಳು ಅಲ್ಲಿವೆ. ಉಳಿದಂತೆ ಯಳಂದೂರು, ಸಂತೆಮರಳ್ಳಿ, Chamarajnagar ದ ಮೇಲೂ ಕೂಡ ಈ ರೈಲ್ವೆ ಹಾದು ಹೋಗೋದ್ರಿಂದ ಈ ಭಾಗದಲ್ಲಿ ಕನೆಕ್ಟಿವಿಟಿ ಮತ್ತು ಎಕನಾಮಿಕ್ ಆಕ್ಟಿವಿಟಿ ಗರಿಗೆದರೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ದಿನನಿತ್ಯ ತರಕಾರಿಯಿಂದ ಹಿಡಿದು ಎಲೆಕ್ಟ್ರಾನಿಕ್ ವಸ್ತುಗಳ ತನಕ ಎಲ್ಲವೂ ಇಲ್ಲಿಂದಲೇ ಆಮದು ರಫ್ತು ಆಗುತ್ತೆ. ಸಾತನೂರು, ಮಳವಳ್ಳಿ, Chamarajnagar, ಕೊಳ್ಳೇಗಾಲ ಹಾಗೆ ತಮಿಳುನಾಡಿನ ವ್ಯಾಪಾರಿಗಳು ಅಂಗಡಿ ಸಾಮಾನಿಂದ ಹಿಡಿದು ಗೃಹೋಪಯೋಗಿ ವಸ್ತುಗಳ ತನಕ ಎಲ್ಲ ಪದಾರ್ಥಗಳನ್ನ ಬೆಂಗಳೂರಿಂದ ತಗೊಂಡು ಬಂದು ಈ ಭಾಗದಲ್ಲಿ ಮಾರಾಟ ಮಾಡ್ತಾರೆ. ಸೊ ಅವರಿಗೆ ಸಾರಿಗೆ ವೆಚ್ಚ ಕೂಡ ತಗಲತ್ತೆ. ಆದರೆ ರೈಲ್ವೆ ಬಂದರೆ ಅದರಲ್ಲಿ ತುಂಬ ದುಡ್ಡು ಉಳಿಯುತ್ತೆ. ಅದರ ಲಾಭ ಆ ಭಾಗದಲ್ಲಿ ಜನಕ್ಕೂ ಕೂಡ ಆಗತ್ತೆ. ಸ್ವಲ್ಪ ಈಗೇನು ರೇಟ್ ಕೊಟ್ಟು ತಗೊಳ್ತಿದಾರೋ ಸ್ವಲ್ಪ ಕಮ್ಮಿಗೆ ಅವರಿಗೆ ಸಿಗಬಹುದು. ಕೂಲಿ ಕಾರ್ಮಿಕರಿಗೆ ದೊಡ್ಡ ಲಾಭ. ಎಸ್, ಈ ಯೋಜನೆ ಜಾರಿಯಾದರೆ ಕೂಲಿ ಕಾರ್ಮಿಕರಿಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಸಾಮಾನ್ಯವಾಗಿ ಟ್ರೈನಲ್ಲಿ ಪ್ರಯಾಣ ಮಾಡೋರು ಬಡವರು ಮತ್ತು ಮಧ್ಯಮ ವರ್ಗದ ಜನ. ಅದರಲ್ಲೂ ಕೂಲಿ ಕಾರ್ಮಿಕರು ದೊಡ್ಡ ಮಟ್ಟದಲ್ಲಿ ಟ್ರೈನನ್ನು ಅವಲಂಬಿಸಿದ್ದಾರೆ. ಸೊ ಒಂದು ವೇಳೆ ಅದು ಸಾಧ್ಯ ಆದರೆ ಪ್ರತಿನಿತ್ಯ ಸಾವಿರಾರು ಕೂಲಿ ಕಾರ್ಮಿಕರು ಬೆಂಗಳೂರಿಂದ ತಮ್ಮ ಊರಿಗೆ ಸಂಚಾರ ಮಾಡ್ಬೋದು. ಅವರಿಗೆ ಹಣದ ಜೊತೆಗೆ ಟೈಮ್ ಕೂಡ ಉಳಿಯುತ್ತೆ. ಜೊತೆಗೆ ತಮಿಳುನಾಡು ಮತ್ತು ಬೆಂಗಳೂರು ನಡುವಿನ ದೂರ ಕೂಡ ಕಮ್ಮಿ ಆಗುತ್ತೆ. ಈ ಭಾಗದಲ್ಲಿ ಟೂರಿಸಂಗೂ ಇದು ಹೆಲ್ಪ್ ಆಗುತ್ತೆ. ಮುತ್ತತ್ತಿ, ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ, ಗಗನಚುಕ್ಕಿ, ಭರಚುಕ್ಕಿ, ಮುಡುಕುತೊರೆ, ತಲಕಾಡು, ಕೆ ಗುಡಿ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಬಂಡೀಪುರ ಹೀಗೆ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳಿಗಿರೋ ಕನೆಕ್ಟಿವಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಇದು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗ ಸೃಷ್ಟಿಗೂ ಕಾರಣ ಆಗಬಹುದು. ಸದ್ಯದ ಮಾಹಿತಿ ಪ್ರಕಾರ ಈ ನೂರ ನಲವತ್ತೊಂದು ಕಿಲೋಮೀಟರ್ ರೈಲು ಮಾರ್ಗ ಹಾಕೋಕೆ ಸಾವಿರದ ಐನೂರು ಕೋಟಿ ರೂಪಾಯಿ ಹಣ ಬೇಕಾಗುತ್ತೆ ಅನ್ನೋ ಅಂದಾಜು ಮಾಡಲಾಗಿದೆ. ಇದು ಇನ್ನೂ ಜಾಸ್ತಿ ಬೇಕಾಗಬಹುದು. ಯಾಕಂದ್ರೆ ಸರ್ಕಾರ ಕೊಡೋ ಲೆಕ್ಕದ ಪ್ರಕಾರ ಒಂದು ಕಿಲೋಮೀಟರ್ ಟ್ರ್ಯಾಕ್ ಹಾಕೋಕೆ ಹದಿನೈದು ಕೋಟಿ ರೂಪಾಯಿ ಬೇಕು. ಸೊ ನೂರ ನಲವತ್ತು ಇಂಟು ಹದಿನೈದು ಅಂದ್ರೆ ಎರಡು ಸಾವಿರದ ನೂರು ಕೋಟಿ ರೂಪಾಯಿ ಇದ್ರ ಮೇಲೆ ಖರ್ಚಾಗ್ಬೋದು. ಜೊತೆಗೆ ಇದುವರೆಗಿನ ಮಾಹಿತಿ ಪ್ರಕಾರ ಈ ಯೋಜನೆಗೆ ಆರುನೂರ ತೊಂಬತ್ತೇಳು ಎಕರೆ ಭೂಮಿ ಬೇಕಾಗತ್ತೆ. ಈ ಪೈಕಿ ರಾಜ್ಯ ಸರ್ಕಾರ ಈ ಯೋಜನೆಗೆ ಶೇಕಡ ಐವತ್ತರಷ್ಟು ಅನುದಾನ ಕೊಡಬೇಕು ಅನ್ನೋ ಮಾಹಿತಿ ಕೂಡ ಇದೆ. ಆ ರೀತಿ ಡಿಸ್ಕಷನ್ಸ್ ಇವೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಯಾರ ಪಾಲು ಎಷ್ಟಾಗುತ್ತೆ ಈ ಯೋಜನೆಯಲ್ಲಿ ಇನ್ವೆಸ್ಟ್ಮೆಂಟ್ ಅಂತ. ಪರಿಸರವಾದಿಗಳಿಂದ ವಿರೋಧ. ಯೋಜನೆ ಶುರುವಾದಾಗಿನಿಂದ ಪರಿಸರವಾದಿಗಳಿಂದ ವಿರೋಧ ಇದೆ. ಹಾಗೆ ನೋಡಿದ್ರೆ ಈ ಯೋಜನೆ ಹಳ್ಳ ಹಿಡಿಯೋಕೆ ಇದು ಕೂಡ ಮೇಜರ್ ಕಾರಣ. ಸತ್ಯಮಂಗಲ ತನಕ ರೈಲ್ ಟ್ರ್ಯಾಕ್ ಹಾಕಿದ್ರೆ ಈ ಭಾಗದ ಸೌಂದರ್ಯ ಹೋಗುತ್ತೆ, ಸಾವಿರಾರು ಪ್ರಾಣಿ ಪಕ್ಷಿಗಳ ಜೀವನ ಅತಂತ್ರ ಆಗುತ್ತೆ, ಸಸ್ಯ ಸಂಕುಲ ನಾಶ ಆಗುತ್ತೆ ಅಂತ ವಿರೋಧ ಕೇಳಿಬರ್ತಾ ಇತ್ತು. ಬಟ್ ಈಗ ಅದು Chamarajnagar ತನಕ ಮಾತ್ರ ಹೋಗೋದ್ರಿಂದ ಅಂತ ದೊಡ್ಡ ಎಫೆಕ್ಟ್ ಏನೂ ಆಗಲ್ಲ. ಯಾಕಂದ್ರೆ ಈ ಟ್ರ್ಯಾಕಲ್ಲಿ ಯಾವುದೇ ಸೂಕ್ಷ್ಮ ಅರಣ್ಯ ಪ್ರದೇಶ ಹೋಗಲ್ಲ ಅಂತ ಸರ್ಕಾರನ ಹೇಳ್ತಾ ಇದೆ. ಈ ಬಗ್ಗೆ ಮೊನ್ನೆ ಕೇಂದ್ರ ರೈಲ್ವೆ ಮಂತ್ರಿ ಅಂದ್ರೆ ರಾಜ್ಯ ಖಾತೆ ಸಚಿವ ಸೋಮಣ್ಣ ಮಾತನಾಡಿ, ಇದರಲ್ಲಿ ಅರಣ್ಯ ಜಮೀನು ಒಂದಿಂಚು ಬರೋದಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಕೈ ಮುಗಿಯೋ ಹಾಗಿಲ್ಲ, ರೈತರ ಜಮೀನಿನ ಮೇಲಕ್ಕೆ ಹೋಗುತ್ತೆ, ಹದಿನೈದು ದಿನಗಳಲ್ಲಿ ಸರ್ವೆ ಕಾರ್ಯ ಶುರು ಮಾಡ್ತೀವಿ, ರಾಜ್ಯ ಸರ್ಕಾರ ಭೂಮಿ ಕೊಡಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಯೋಜನೆ ಬರೋದು ಬಹುತೇಕ ಖಚಿತ ಅನ್ನೋ ವಾತಾವರಣ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.